Friends, ನನ್ನಲ್ಲಿ ಎರಡು ಮಾವಿನಕಾಯಿ ಕಳ್ತನ ಮಾಡ್ಕೊಂಡು ಬಂದೆ ಇಲ್ಲಿ ಸೋತಾಪುರಿ ಕಾಯಿ. ಇಲ್ಲಿ ಇಂಡೋನೇಷ್ಯಾದಲ್ಲಿ ಬಂದು ಮಾವಿನಕಾಯಿ ಕಳ್ತನ ಮಾಡ್ಕೊಂಡಿದ್ದೀನಿ. ಅದು ಯಾವುದೋ ಇತ್ತು. ಈಗ ಅಂದರೆ ಕಳ್ತನ ಏನು ಮಾಡಿಲ್ಲ ನಾನು, ಕೇಳ್ಕೊಂಡೆ. ಅಲ್ಲಿ ತುಂಬ ರೋಡ್ ರೋಡೆಲ್ಲ ಇದೆ ಅಲ್ಲ, ಸೊ ಇಲ್ಲೂ ಇದೆ ಮಾವಿನಕಾಯಿ. ಅದು ಕವರ್ ಕಟ್ಟಿದ್ದಾರೆ, ಕೆಲವು ದಪ್ಪ ಆಗಿರೋದಕ್ಕೆ, ಇನ್ನು ಕೆಲವಕ್ಕೆ ಹಂಗೆ ಬಿಟ್ಟಿದ್ದಾರೆ. ನಾನು ಇವಾಗ ಎರಡು ಮಾವಿನಕಾಯಿ ಕಿತ್ಕೊಂಡು ಮಡಿಕೊಂಡಿದ್ದೀನಿ, ಹೊಟ್ಟೆ ಹಸಿತಾಯ್ತಲ್ವಾ, ಅದು ನೋಡಿದ್ರೆ ತಿನ್ನಬೇಕು. ಅದು ನನ್ನ ಹತ್ರ ಬೇರೆ ಉಪ್ಪು ಖಾರ ಉಪ್ಪು ಖಾರ ಎಲ್ಲ ಇದೆ, ಹಾಕ್ಕೊಂಡು ಚೆಚ್ಕೊಂಡು ಹೋಗ್ಬಿಟ್ಟು ತಿನ್ಬಿಡೋದೆ. ಇಂಡೋನೇಷ್ಯಾ ಮಾವಿನಕಾಯಿ ನಾನು ಯಾವುದೂ ಟೇಸ್ಟ್ ಮಾಡಿಲ್ಲ. ಅದು ಮಾವಿನಕಾಯಿ ಕಳ್ಳಿ, ನಾನು ಎಲ್ಲೋದ್ರೂ ಮಾವಿನಕಾಯಿ ಅಂದರೆ ತುಂಬ ಇಷ್ಟ ಅಲ್ವಾ. ಸೊ ಟಕ್ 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 ಅಂತ ಅಂದ್ಬಿಟ್ಟು ಕಿತ್ಕೊಂಡ್ಬಿಟ್ಟೆ ನಾನು. ಫ್ರೆಂಡ್ಸ್, ನಾನು ಬರ್ತಾ ಇರ್ಬೇಕಾದ್ರೆ ಇಲ್ಲಿ ಯಾವುದೋ ಒಂಥರ ಜೆಲಿ ಹಣ್ಣು ನಾನು ಇಂಡಿಯಾ ನೋಡಿದ್ದೀನಿ. ಈ ಹಣ್ಣು ತೊಗೊಳಕ್ಕೆ ಬಂದಿದ್ದೀನಿ. ಅಂದರೆ ನನ್ನ ಹತ್ರ ಇರೋ ದುಡ್ಡಲ್ಲಿ. How much? How this? You mean
Dua puluh lima, dua puluh lima ya.
this no coming?
Oh, no.
This coming, no coming?
Oh.
Two piece, one piece?
Ah.
Like this, no coming, one piece, two piece?
One piece ah. Ah, one piece.
Only one piece, two piece, give me.
One piece nih. Ah, harganya berapa katanya?
Oh, dia mau dua biji aja.
Minta dua ribu. Ah.
Only for this, I don't know.
Twenty thousand
Udah.
Okay, I don't know.
Indonesian money.
Hmm.
So that's why, sir,
dua puluh lima ya.
Oh, ayo, twenty-five.
tasting, tasting, tasting.
Oh, testing only. Okay.
Yeah, yeah, good. Not how to take, how to remove, eating,
Yeah, yeah, yeah. You bite little bit, bite, then you open it. Ah,
sweet.
sweet inside, sweet one.
Okay, ನೋಡೋಣ ಹೆಂಗೆ ಹೆಂಗಿರುತ್ತೆ ಅಂತ ನೋಡೋಣ ಅಂತ ನಾನೇ ತಗೊಂಡಿದ್ದೀನಿ ಇದು.
Nah.
ಹ್ಞೂ ಆವ್.
Ngevlog dia, <laughs> lagi ngevlog.
Oh, tengok kayak gitu kan. <laughs> Oh.
Nice, sweet, right?
Baik, baik.
Mm.
Where are you from?
I'm from India.
Oh, India. What you stay?
I'm staying this hotel.
Oh,
So walking and coming, just I saw, trying for taste.
then you try eat here. Here, you eat here.
Hmm?
It's apa?
Uh, I eat okay.
The sama
This food I never eat.
Oh, this you never eat.
Yeah.
India don't have ah.
Yeah, India we don't have, but let me see. Mm, to making the content.
Oh, content.
Nih, nih.
Okay, okay.
Uh, I'm a YouTuber. So let me see and eat it. Like uh, how can taste and uh, that I can make it like this.
Wah, sampahnya ini enggak?
Yeah, yeah.
And uh, you are telling me you are speaking English. You are uh, these people not speaking English.
Yes, you don't know.
Yeah. So trying. Thank you so much. Nice. I enjoyed.
Okay, okay.
After that I will come and take.
Okay, okay.
Yeah, later I come and take.
Okay. You do not try rujak.
ಚೆನ್ನಾಗಿದೆ actually. What that?
Rujak is nice.
That's in India. India also we getting. India also we getting fruit salad. ಅವರು ತಿನ್ನೋಕೆ ಹೇಳ್ತಾ ಇದ್ದಾರೆ. ಮಾವಿನಕಾಯಿ ಸೋತಾಪುರಿ ಅದೆಲ್ಲ ತಗೊಳಕ್ ಹೇಳ್ತಾ ಇದ್ದಾರೆ. ಇಂಡಿಯಾದಲ್ಲೇ ಸಿಗೋದಲ್ಲ, ಇದ್ಯಾವ್ದೋ ಒಂದ್ಸಲ ನೋಡ್ಲಿಲ್ವಲ್ಲ ಅಂದ್ಬಿಟ್ಟು ಈ ಒಂದು ತಗೊಂಡೆ, ಇದೇನೋ ಒಂಥರ ಇದ್ರ ಥರ ಐತೆ ಅಂತ ಅಂದ್ಬಿಟ್ಟು. ಅದು ಒಂದು ರೂಪಾಯಿ ಎರಡು ರೂಪಾಯಿ ಇರುತ್ತಲ್ಲ ಆ ಥರ ಆ ನೋಟು. ಆ ನೋಟ್ ಕೊಟ್ರೆ ಎಷ್ಟು ಬರುತ್ತೆ ಅಂತ ಟ್ರೈ ಮಾಡೋಕ್ಕೆ ಅಂತ ನಾನು ಬ ಕೊಟ್ಟೆ ಅಷ್ಟೇ. ಪಾಪ ಅವ್ರು ಕೊಟ್ಟರು ಅವರು. ಯಾಕೆ ನಮ್ಮ ಏನು ಎಲ್ಲ ಕಡೆನೂ ರೈತರು ಅಂತಂದ್ರೆ ರೈತರೇನೇ ರೀ. ಏನೇ ಅವ್ರು ಬೆಳೆದ್ರೆ ತಂದ್ರೂ ಅವ್ರಿಗೆ ಎಷ್ಟು ಸಿಗುತ್ತೆ ಏನು ಸಿಗುತ್ತೆ ಅಂತ ಗೊತ್ತಿಲ್ಲ. ಅದು ಇಪ್ಪತ್ತೈದು ಸಾವಿರ ಅಂತನೋ ಏನೋ ಹೇಳಿದ್ರು. ಅದು ನನ್ನ ಹತ್ರ ಕೊಟ್ಟಿಲ್ಲ ಅಲ್ವಾ, ನನ್ನ ಹತ್ರ ಇದಕ್ಕೆ ಓನ್ಲಿ ಫಾರ್ ಟೇಸ್ಟ್ಗೆ ವೀಡಿಯೋ ಮಾಡೋಕ್ಕೆ ಅಂತ ಅಂದಿದ್ಕೂ ಎರಡು ಕೊಟ್ಟಿದ್ದಾರೆ. ಒಳ್ಳೆಯವರು. ನಮ್ಮ ಹೋಟ್ಲ್ ಇಲ್ಲೇ ಇರೋದು ಪಕ್ಕನೇ. ಸೊ ನನಗೇನಾದ್ರು ಹೊಟ್ಟೆ ಹಸಿ ಹಸಿಯುತ್ತೆ ಅಂತ ಅಂದರೆ ಇಲ್ಲಿ ಬಂದು ತಿನ್ಬೋದು. My name Rashmi.
Reshmi.
ಹ್ಞೂ ಕೊನೆಗೂ ಜಾಸ್ತಿ ಖರ್ಚು ಮಾಡಿದೆ ದುಡ್ಡು ಇದಕ್ಕೆಲ್ಲ ಮಾತ್ರ.
Bye bye.
Bye bye, see you. ಎಲ್ಲರೂ ಮಾತಾಡಿಸ್ತಾ ಇದ್ದಾರೆ. ಕೊನೆಗೂ ದುಡ್ಡು ಜಾಸ್ತಿ ಖರ್ಚು ಮಾಡ್ತಾ ದುಡ್ಡು ಲಕ್ಷ ಲಕ್ಷ ಖರ್ಚು ಮಾಡೋದು ಓನ್ಲಿ ಶಾಪಿಂಗ್ಗೆ. ತಿನ್ನಕ್ಕೆ ಮಾತ್ರ ರೂಪಾಯಿ ರೂಪಾಯಿ ಥರ ಖರ್ಚು ಮಾಡಿಕೊಂಡು ಏನು ತಿಂದೇ ಇರೋ ಥರ ಇದು ಮಾಡ್ಕೊಂಡು ಬಂದೇ ಬಿಟ್ಟೆ, ಕಾಲ ಕಳೆದೇ ಬಿಟ್ಟೆ ನಾನು. ಕೊನೆಗೂ ಅಂತೂ ಇಂತೂ ಆಯ್ತು. ಹ್ಞೂ ಮುಗೀತು. ನಂದು ಹೋಟೆಲ್ ಬಂತು. ಇದೇ ನಮ್ಮ ಹೋಟೆಲ್. ಇವತ್ತು ಚೆಕಿಂಗ್ ಮಾಡ್ತಾ ಇದ್ದೀನಿ, ಚೆಕ್ಔಟ್ ಮಾಡ್ತಾ ಇದ್ದೀನಿ ಇವತ್ತು. Final day is going to destination, is going to end year Leon in Batam. Batam, bye bye Batam. Friends, ನಾನಿವಾಗ ಮತ್ತೆ ಹೊರಗಡೆ ಹೋಗ್ತಾ ಇದ್ದೀನಿ. ಇಷ್ಟೊಂದು ಲಗೇಜ್ ಎಲ್ಲ ಮಾಡ್ಕೊಂಡು ಇವಾಗ ಬೈಕಲ್ಲಿ ನಾನು ಊಟನೂ ಮಾಡಿಲ್ಲ. ಇವಾಗ ಇವ್ರ ಹತ್ರ ಇಲ್ಲಿ ಮಾಡ್ಕೊಂಡು ಇಲ್ಲೆಲ್ಲ ತಿನ್ಕೊಂಡು ಇದೆಲ್ಲ ಆಯ್ತು. ಇವಾಗ ನಾನು ಇವಾಗ ಹೋಗ್ತಾ ಇದ್ದೀನಿ. ಮುಗೀತು. ಊಟ ಗೀಟ ಎಲ್ಲ ಮುಖ್ಯ. ಮೇನ್ ಪ್ರಾಬ್ಲಮ್ ಏನು ಅಂದ್ರೆ ಹೋಗ್ಬಿಟ್ಟು ರೀಚ್ ಆಗ್ಬಿಟ್ರೆ ನಾನು ಸಾಕು. ಫಸ್ಟ್ ಸಿಂಗಾಪುರ್ಗೆ ಹೋಗ್ಬಿಟ್ರೆ ಆಮೇಲೆ ಅಲ್ಲಿಂದ ಬೇಕಾದ್ರೆ ನಾನು ನೋಡೋಣ ಏನ್ ಮಾಡೋಣ. ಅದು ಒಬ್ಳೆ ಅದು ಇಂಡೋನೇಷ್ಯಾದಲ್ಲಿ ಬೆಂಗಳೂರವ್ರು ಮಾತ್ರ ಈ ತರ ಇರ್ತಾರೆ. ಎಲ್ಲರೂ ಕಾರಲ್ಲಿ ಹೋದ್ರೆ ನಾನು ಡೈರೆಕ್ಟ್ಲಿ ಹೋಗ್ಬೇಕಾದ್ರೆ ನಡ್ಕೊಂಡ್ ಬಂದ ಮಾತ್ರ ತುಂಬಾ ದೂರ ಬಂದ್ಬಿಟ್ಟಿದ್ದೀನಲ್ಲ ಅಂತ ಅಂದ್ಬಿಟ್ಟು ಬೈಕಲ್ಲಿ ಹೋಗ್ತಾ ಇರೋದು. ಪಾಪ ಇವ್ರಿಗೆ ತುಂಬಾ ಕಡಿಮೆ ದುಡ್ಡು ಕೊಟ್ಟೆ. ಯಾಕಂದ್ರೆ ಎಷ್ಟೆಷ್ಟು ಚೇಂಜ್ ಇತ್ತೋ ಅದೆಲ್ಲ ಕೊಟ್ಬಿಟ್ಟೆ. ಆದ್ರೆ ಆ ಅದು ಇವ್ರು ಕೇಳಿರೋ ದುಡ್ಡು ಅದಾಗ್ಲಿಲ್ಲ. ಸೊ ಅಟ್ಲೀಸ್ಟ್ ಅವರು ಮೂವತ್ತು ಡಾಲರ್ ಏನೋ ಕೇಳಿದ್ರು. ನನ್ನ ಹತ್ರ ಅಷ್ಟು ಡಾಲರ್ ಇಲ್ಲದೆ ಇರೋದಕ್ಕೆ ಓಕೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ಸಿಂಗಾಪುರ್ ಡಾಲರ್ ಆದ್ರೂ ಇದ್ರೆ ಕೊಡು ಅಂತ ಹೇಳಿದ್ರು. ಅದು ನನ್ನ ಹತ್ರ ಇಲ್ಲ ಅಂದೆ. ಪಾಪ ಅದಕ್ಕೆ ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ is very kind.
ನನ್ಗೆ ಹೆಲ್ಪ್ ಮಾಡಿದಾರೆ ಪಾಪ. ನಾನು ಎಲ್ಲ ಶಾಪಿಂಗ್ ಮಾಡ್ಬಿಟ್ಟು ದುಡ್ಡೆಲ್ಲ ಖಾಲಿ ಮಾಡ್ಕೊಬಿಟ್ಟು ಇಲ್ಲಿ ಎಕ್ಸ್ಚೇಂಜ್ ಮಾಡಕ್ಕೂ ದುಡ್ಡಿಲ್ಲ ಅಂತ ಅಂತ ನಿಮ್ಗೆ ಸರಿ ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಅಂದ್ರು. ಆನ್ಲೈನ್ ಅಲ್ಲಿ ಏನಾದ್ರು ಪೇ ಮಾಡಕ್ಕಾಗುತ್ತಾ ಅಂತ ನೋಡಿದೆ, ಇಲ್ಲ ಆನ್ಲೈನ್ ಅಲ್ಲಿ ಪೇ ಮಾಡೋದಕ್ಕೆ ಬೇಡ, ನನ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ತುಂಬಾ ಒಳ್ಳೆಯವರು ಇವ್ರು, ನಿಜ ಹೇಳ್ಬೇಕು. ಸೊ ಇಲ್ಲಿ ಮಾಡ್ಬೇಕು, ಎಂಟ್ರಿ ತಗೋಬೇಕು ಅಂದ್ರೆ ಟಿಕೆಟ್ ತಗೊಂಡು ಮುಂದಕ್ಕೆ ಹೋಗ್ಬೇಕು. ಇದು ಇದು ನಮ್ದು ನೈಸ್ ರೋಡ್ ತರ ಆ ಏರ್ಪೋರ್ಟ್ಗೆಲ್ಲ ಹೋಗ್ಬೇಕಾದ್ರೆ ಎಂಟ್ರಿ ತಗೋತಾರಲ್ಲ, ಆ ತರ ಎಂಟ್ರಿ ತಗೊಂಡು ಹೋದ್ರು ಹೋದ್ರು ಇವ್ರು. ನೈಸ್ ರೋಡ್ ಮನೆಗೆಲ್ಲ ಬಂದ್ಬಿಟ್ವಿ ನಾವು. ಹಾರ್ಬರ್ ಫೆರಿ ಟರ್ಮಿನಲ್ ಅಂತ ಹೇಳ್ಬಿಟ್ಟು ಇದು ಬಂದ್ರು ಇವರು ನನ್ಗೆ.
Okay, here.
Here only. Okay, thank you.
Yeah.
Wait wait, I will get
Slowly, slowly. Yeah.
ಇವರು ಇವ್ರಿಗೆ ಸಿಂಗಾಪುರ್ ಫ್ರೆಂಡ್ಸ್ ತುಂಬಾ ಜನ ಇದಾರಂತೆ. ಅದಕ್ಕೆ ಪಾಪ ಎಷ್ಟೊಂದು ಎಷ್ಟೊಂದು ಹೆಲ್ಪ್ ಮಾಡಿದ್ರು ಇವರು.
Yeah, helmet. Yeah, helmet. Yeah.
ನಿಜವಾಗ್ಲೂ I am really thank you, thank you so much.
Okay.
You are you are very sweet. Thank you.
Yeah, I cannot speak. Yeah, yeah, no problem.
Very very small money I gave, very small money I gave you helping me.
Okay. Uh-huh.
Thank you. I gave small money.
Okay, okay, okay. Okay, yeah.
Yeah, thank you so much.
Yeah. See you.
Bye. Next time, next time I will come.
Okay, see you. Uh.
Next time I come.
Next time you come, you call me.
Yeah yeah sure sure.
You see my phone number.
Yeah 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 that Leon same hotel I come.
You can? That, no, you take my phone number. I I I take you here.
Yeah, okay okay.
Ah.
ಒಂದು ಇವಾಗ ಇದು ತಗೋತಾ ಇದ್ದೀನಿ. ಫೈವ್ ಹಂಡ್ರೆಡ್ ಏನೋ ಕೊಡ್ತಾ ಇದ್ದಾರೆ ಅವರು. Five hundred five hundred. Can go for this place? Can I go in the taxi? No? Okay, give me this also. Give me the note. Give me the note, note, note. Thousand. Okay okay, ನಾನು ಒಂದು ಡಾಲರ್ಗೆ ಇಷ್ಟು ಕೊಟ್ಟಿದ್ದಾರೆ. ನಾನು ಎಲ್ಲಿಗೆ ಹೋಗ್ಬೇಕು? ಅವ್ರು ಬೈಕ್ನವರು ನನ್ಗೆ ಗೊತ್ತಿಲ್ಲದೆ ಡ್ರಾಪ್ ಮಾಡ್ಬಿಟ್ಟಿದ್ದಾರೆ. ಆಕ್ಚುಲಿ ಒಳ್ಳೆ ಒಳ್ಳೆ ಡ್ರೈವರು ಅವರು ಪೇಮೆಂಟ್ ಕಡಿಮೆ ತಗೋತಾ ಇದ್ದಾರೆ ಅಂತ ಅನ್ಕೊಂಡ್ರೆ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಕಡಿಮೆ ಪೇಮೆಂಟ್ ತಗೊಂಡಿದೀವಿ ಅಂತ ಅನ್ಬಿಟ್ಟು ನನ್ನ ಬೇರೆ ಜಾಗಕ್ಕೆ ಇಳಿಸ್ಬಿಟ್ಟು ಹೊಂಟೋಗಿದ್ದಾರೆ. ಹತ್ರದಲ್ಲಿರೋ ಜಾಗಕ್ಕೆ ಇಳಿಸ್ಬಿಟ್ಟು ಹೊಂಟೋಗಿದ್ದಾರೆ. ಆಮೇಲೆ ಆ ಜಾಗದಲ್ಲಿ ಹೋದ್ರೆ ಆ ಜಾಗದಲ್ಲಿ ನಾನು ಬಾತಮ್ ಫಾಸ್ಟ್ ಅಂತ ಅನ್ನೋಕ್ ಹೋಗಕ್ ಹೋಗ್ಬೇಕು. ಅದಕ್ಕೆ ಅಲ್ಲಿಂದ ಇನ್ನೊಬ್ರ ಹತ್ರ ಕೇಳ್ಕೊಂಡ್ ಕೇಳ್ಕೊಂಡು ಇವರು ನನ್ನ ಈಗ ಮತ್ತೆ ಬಾತಮ್ ಫಾಸ್ಟ್ಗೆ ಡ್ರಾಪ್ ಮಾಡ್ತಾ ಇದ್ದಾರೆ. ಸೊ ಇವ್ರೆ name, your name?
My name Aan.
R
My name Aan.
Ahan.
Ah,
Okay, ಇವರೇ ನನ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. So good person, good person. Thank you so much. ನಾನು first time coming in Batam. I am first time coming Batam.
okay.
ಇಂಡೋನೇಷ್ಯಾಕ್ ಬಂದು ಫಸ್ಟ್ ಟೈಮ್ ಈ ತರ ಎಲ್ಲ ಅಡ್ವೆಂಚರ್ ಮಾಡ್ತೀನಿ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ. ಅಂದ್ರೆ ನಾವ್ ಒಂದೊಂದ್ಸಲ ಯಾರು ತುಂಬಾ ತುಂಬಾ ಒಳ್ಳೆಯವರು ಅನ್ಕೊಂಡಿರ್ತೀವಿ, ಅವ್ರು ಒಳ್ಳೆಯವ್ರು ಆಗಿರಲ್ಲ. ಅ- ಅವಾಗ ನಮ್ಗೆ ಗೊತ್ತಾಗಲ್ಲ ಅವ್ರು.
ಅವ್ರು ಒಳ್ಳೆಯವ್ರು ಆಗಿರ್ತಾರೆ, ಒಳ್ಳೆಯವ್ರು ಆಗಿರಲ್ಲ ಅಂತ ಅನ್ನೋದು ಅವ್ರು ಮೋಸ ಮಾಡಿ ಹೋದ್ಮೇಲೆ ಗೊತ್ತಾಗುತ್ತೆ ನಮ್ಗೆ. ಇವಾಗ ನಾನು ಅದೇನ್ ಕಡಿಮೆ ದುಡ್ಡು ಏನಲ್ಲ, ನಾನ್ ಬರ್ಬೇಕಾದ್ರೆ ಕೊಟ್ಟಿದ್ದು ಗಿಟ್ಟ ಇದಾಗಿತ್ತು, ಮೇ ಬಿ ದೂರ ಇದೆಯಲ್ಲ ಅಂತ ಅಂದ್ಬಿಟ್ಟು ಆ ದುಡ್ಡು ಅಂತ ಅಂದ್ಬಿಟ್ಟು ಹಾಕೊಟ್ರೆ ಅಷ್ಟೇ. ಅಂದ್ರೆ ಒಂದು ಒಂದ್ ಐದ್ ಸಾವಿರ ಏನೋ ಅದೇ ಇವ್ರ ಇದ್ರಲ್ಲಿ ಒಂದು ಐವತ್ ರೂಪಾಯಿ ಏನೋ ಕಡಿಮೆ ಇತ್ತು ಅನ್ಕೊಳ್ಳಿ ಅಷ್ಟೇ ಇದ್ದಿದ್ದು. ಸೊ ಹಂಗಂತ ಅದಕ್ಕೆ ಅದಕ್ಕೂ ಕೂಡ ಅವರು ಹೇಳ್ಬಿಟ್ಟು ಡೈರೆಕ್ಟ್ ಆಗಿ ಇಳಿಸ್ಬಿಟ್ಟು ಹೋಗ್ಬೋದಾಗಿತ್ತು, ಇಲ್ಲಾಂದ್ರೆ ಎಕ್ಸ್ಟ್ರಾ ದುಡ್ಡು ಬೇಕು ಅಂತ ಅಂದ್ಬಿಟ್ಟು ಕೇಳ್ಬೋದಾಗಿತ್ತು. ಆದ್ರೆ ನನ್ನ ಅಲ್ಲಿ ಇಳಿಸ್ಬಿಟ್ಟು ಅದೇ ಜಾಗ ಅಂತ ಹೇಳ್ಬಿಟ್ಟು ಹೊಂಟೋದ್ರಲ್ಲ, ಅದ್ ನಂಗೆ ತುಂಬಾ ಬೇಜಾರಾಯ್ತು. ಸೊ ಅದಕ್ಕೆ ಮತ್ತೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಂಗೆ ನಮ್ಗ್ ಗೊತ್ತಾಗದೆ ಹೋದ್ರೆ ಫಸ್ಟ್ ನಾವ್ ಕೇಳ್ಕೊಂಡು ಇದ್ ಮಾಡ್ಕೊಂಡು ಯಾರನ್ನೇ ನಂಬುದ್ರು ಹುಷಾರಾಗಿ ನಂಬಬೇಕು ಅಂತ. ಒಬ್ರೇ ಬಂದಾಗ ಈ ತರ ಅನುಭವ ನಿಮ್ಗೂ ಆಗುತ್ತೆ. ಇಂಡೋನೇಷ್ಯಾ ಅಂತ ಅಂದ್ರೆ ಚಿಕ್ಕ ಚಿಕ್ಕ ಪಾರ್ಟ್ಗಳಾಗಿ ಇದಾಗಿರೋದು. ಏನಂತ ಅಂದ್ರೆ ಸಮುದ್ರದ ಮೇಲೆ ಅಲ್ಲಲ್ಲೇ ಅಲ್ಲಲ್ಲೇ ದ್ವೀಪಗಳಾಗಿದೆ ಅಲ್ಲ, ಅದರಿಂದ ಸಮುದ್ರದ ಮೇಲೆ ಇರುತ್ತೆ ಜಾಸ್ತಿ, ಅದಕ್ಕೆ ಇಂಪ್ರೂವ್ ಆಗಿಲ್ಲ. ಒಳ್ಳೊಳ್ಳೆ ರೋಡ್ಗಳು ಒಳ್ಳೆ ಇದೆಲ್ಲ ಇದಿದ್ರೆ ಸಿಂಗಾಪುರ್ ತರ ಇದು ಕೂಡ ಇಂಪ್ರೂವ್ ಆಗ್ತಾ ಇತ್ತು. ಅದೇ ಮತ್ತೆ ಇಲ್ಲಿ ರಾಜಕಾರಣಿಗಳು ಕೂಡ ಕರೆಕ್ಟ್ ಆಗಿರ್ಬೇಕು, ಅವ್ರಿದ್ರೆ ಮಾತ್ರ. ನಮ್ ದೇಶದಲ್ಲಿ ಹೆಂಗಾಗಿರುತ್ತೆ ಇಲ್ಲೂ ಹಂಗೆ ಇದೆ. ಸೊ ತುಂಬಾ ಇಂಪ್ರೂವ್ ಏನಾಗಿಲ್ಲ, ಆದ್ರೂ ಕೂಡ ನೋಡಕ್ ತುಂಬಾ ಚೆನ್ನಾಗಿದೆ. ಆ ಸಮುದ್ರದ ಮದ್ ಮಧ್ಯ ಮದ್ ಮಧ್ಯ ಇರೋದ್ರಿಂದ ಆ ಇದನ್ನ ಇನ್ನು ಆ ಇನ್ನೋಸೆನ್ಸ್ ಇನ್ನ ಇದಾಗಿಲ್ಲ, ಬಡವ್ರ ತರನೇ ಬದುಕ್ತಾ ಇರೋದ್ರಿಂದ ಚೆನ್ನಾಗಿದೆ ಆಕ್ಚುಲಿ ನಿಜ ಹೇಳ್ಬೇಕು. ಇಲ್ಲಿ ಯಾವ್ದೋ ಒಂದು ಚೈನೀಸ್ ದೇವಸ್ಥಾನ ಹೋಟೆಲ್ ಐತೆ. Hotel this one hotel oh hotel A hi zero one ಅಂತ ಇದೆ ಇಲ್ಲಿ. ಹೋಟೆಲ್ ಜೀರೋ ಒನ್ ಏನ್ ಕರೆಕ್ಟಾಗಿ ಪಿರಮಿಡ್ ಇದೆ ಅಲ್ಲ, ಆ ತರದೇ ಇದೆ ಎಲ್ಲ. ಸೊ ಪಿರಮಿಡ್ ಅಲ್ಲಿ ಹೆಂಗಿದೆ ಮಿಕ್ಸ್ ಸೇಮ್ ಹೋಟೆಲ್ ಆ ತರನೇ ಇದೆ ನೋಡಿ. ಈಜಿಪ್ಟ್. ಓಕೆ, ಈ ಕಡೆ ಎಲ್ಲ ಬರ್ಲೇ ಇಲ್ಲ ನಾನು ನಿಜ ಹೇಳ್ಬೇಕು ಅಂದ್ರೆ. ಬಂದಿದ್ರೆ ನಾನು ಹೆಂಗೋ ಬಂದೆ ಬಾತಮ್ ಫಾಸ್ಟ್ಗೆ. ಸೊ ಬಂದಾದ್ಮೇಲೆ ಇಲ್ಲಿ ನಾವು ಇರೋದೇ ಬದುಕಿರೋದೇ ಊಟ ಮಾಡೋಕ್ಕೋಸ್ಕರ. ಊಟ ಮಾಡದೆ ಎಷ್ಟೊತ್ತು ಅಂತ ಕಂಟ್ರೋಲ್ ಮಾಡ್ಕೊಳ್ಳಿ. ಇವಾಗ ಸುತ್ತಿ ಸುತ್ತಿ ಸಾಕಾದ್ಮೇಲೆ ಬಂದ್ಬಿಟ್ಟೆ. ನನ್ನ ಹತ್ರ ಕರೆನ್ಸಿನೂ ಖಾಲಿ ಆಯ್ತು. ಇವಾಗ ನನ್ನ ಹತ್ರ ಇರೋದು ವೀಸಾ ಕಾರ್ಡ್ ಇರೋದ್ರಿಂದ so I can take anything. Visa ಕಾರ್ಡಲ್ಲಿ ಕೂಡ it's working. Check one Maggi, one egg.
Mie goreng.
Egg egg and Maggi.
Yeah, Maggi goreng.
Yeah, same.
Which one? This one mie rebus kacang.
Yeah yeah card and one juice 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 orange juice. ಮ್ಯಾಗಿನೂ orange juice ಹೇಳ್ತಾ ಇದ್ದೀನಿ. ಅದು ಕಾರ್ಡು ಗ್ಯಾರಂಟಿ ವರ್ಕ್ ಆಗುತ್ತೆ ಅನ್ಸುತ್ತೆ, ವರ್ಕ್ ಆಗದೆ ಏನಿಲ್ಲ. ಆದ್ರೂ ಕೂಡ ಇನ್ನೊಂದ್ಸಲ ನಾನು ಬಂದು ಒಂದ್ ಸ್ವಲ್ಪ ದಿನ ಜಾಸ್ತಿ ಆಗೋಯ್ತಲ್ಲ, ಏನಾಗಿದೆ ಅಂತ ನೋಡ್ಕೊಳ್ಳಿ.
Mie rebus kacang satu.
Done. ಇಲ್ಲಿ ಬಂದು ತಗೊಂಡಿದ್ದೀನಿ ಐವತ್ತಾರು ಡಾಲರ್. ಐವತ್ತಾರು ಡಾಲರ್ ಅಂತ ಅಂದ್ರೆ ನಾನು ಒಂದು ಶೂ ತಗೊಂಡ್ನಲ್ಲ, ಆ ಶೂಗಿಂತ ಒಂದ್ ಸ್ವಲ್ಪ ಕಡಿಮೆ ಊಟ ಪರವಾಗಿಲ್ಲ. ಹೊಟ್ಟೆ ಹಸಿತೈತೆ, ಹೊಟ್ಟೆ ಹಸ್ದಾಗ ಏನಿದ್ರು ತಿನ್ಲೇಬೇಕು. ದುಡ್ಡನ್ನ ತಗೊಂಡು ನಾವು ಉಪ್ಪಿನಕಾಯಿ ಹಾಕೊಳಕ್ಕಾಗತ್ತಾ? ಆ ಒಂದು juice and Maggi, Maggi noodles and egg ತಗೊಂಡಿದ್ದೀನಿ. ಸೊ ಹೊಟ್ಟೆ ಹಸುವಾಗಿ ಸುಸ್ತಾಗ್ಬಿಡ್ತಾ ಇದೆ ಅಂತ. ಓಕೆ, ಎಷ್ಟು ಲಗೇಜ್ ಎತ್ಕೊಂಡು ಬಂದಿದ್ದೀನಿ, ಎಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ, ಹೊಟ್ಟೆ ಹಸಿವಾಗುತ್ತಾ? ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ನಾನು, ಎರಡೇ ಫ್ರೂಟೇ ತಿಂದಿದ್ದು ಲಾಸ್ಟ್ ನಾನು. ಚೆನ್ನಾಗಿದೆ ಆರೆಂಜ್ ಜ್ಯೂಸ್. ಹೊಟ್ಟೆ ಹಸ್ದಾಗ ಏನ್ ಏನಿದ್ರು ಚೆನ್ನಾಗಿರುತ್ತೆ. ಇವಾಗ ಮ್ಯಾಗಿ ಬರುತ್ತೆ, ಹೆಂಗಿರುತ್ತೆ ಟೇಸ್ಟ್ ಅಂತ ಗೊತ್ತಿಲ್ಲ, ನೋಡೋಣ. ಕೊನೆಗೂ ಬಂದೇ ಬಿಡ್ತು, ಬಂದೇ ಬಿಡ್ತು. ವಾವ್, ಕಲರ್ಫುಲ್ ಆಗಿದೆ, ಏನೇನೋ ಐತೆ. ಹ್ಮ್ ಮಸಾಲ ಐಟಮ್ಸು ಏನೇನೋ ಐತೆ. ಹೊಟ್ಟೆ ಹಸಿತೈತೆ, ಹೆಂಗಿದ್ರು ಪರವಾಗಿಲ್ಲ, ತಿನ್ಲೇಬೇಕು ನಾನು. ಇದೇನು ಮಸಾಲ ಗಿಸಾಲ ಜಾಸ್ತಿ ಹಾಕೊಟ್ಬಿಟ್ಟಿದ್ದಾರೆ ಅವ್ರಿಗೆ ಒಂಥರ. ಈ ಕಡಲೆ ಬೀಜ ಯಾಕೆ ಹಾಕ್ತಾರೋ ನನ್ಗಂತೂ ಅರ್ಥನೇ ಆಗ್ತಾ ಇಲ್ಲ. ಇದೊಂಥರ ಹೆಂಗೋ ಇದೆ ಕಡಲೆ ಬೀಜ ಹಾಕಿರೋದಕ್ಕೆ. ಇದಕ್ಕಿಂತ ನಮ್ ಮ್ಯಾಗಿನೇ ಎಷ್ಟೋ ಪರವಾಗಿಲ್ಲ. ಇದೇನ್ ಹಿಂಗೈತೆ? ನಾನೇನೋ ಅವ್ರು ಆರ್ಡರ್ ಮಾಡಿದ್ರು ಅಂತ ತಗೊಂಡೆ, ಅವ್ರು ತಿಂದೇ ಬಿಟ್ಟಿದ್ದಾರೆ ಅನ್ಸುತ್ತೆ. ಚೆನ್ನಾಗಿದೆ ಆರೆಂಜ್ ಜ್ಯೂಸ್. ಹೊಟ್ಟೆ ಹಸ್ದಾಗ ಏನ್ ಏನಿದ್ರು ಚೆನ್ನಾಗಿರುತ್ತೆ. ಇವಾಗ ಮ್ಯಾಗಿ ಬರುತ್ತೆ, ಹೆಂಗಿರುತ್ತೆ ಟೇಸ್ಟ್ ಅಂತ ಗೊತ್ತಿಲ್ಲ, ನೋಡೋಣ. ಹಾಯ್ ಫ್ರೆಂಡ್ಸ್, ನಾನು ಇವಾಗ ಬಾತಮ್ ಇಂಡೋನೇಷ್ಯಾದಿಂದ ಸಿಂಗಾಪುರ್ಗೆ ಮತ್ತೆ ಸೆಕೆಂಡ್ ಅದು ಹೋಗ್ತಾ ಇದ್ದೀನಿ. ಎರಡನೇ ಸಲ ಮಾಡ್ತಾ ಇದ್ದೀನಿ. ಎರಡು ವೀಸಾ ಇರೋದ್ರಿಂದ ತಿರ್ಗಾ ನಾನು ಮೇಲೆ ಹೋಗ್ತಾ ಇದ್ದೀನಿ. ಬರ್ಬೇಕಾದ್ರೆ ಬುಕ್ ಮಾಡ್ಕೊಂಡಿದ್ದೆ ನಾನು. ಬರ್ಬೇಕಾದ್ರೆ ಬುಕ್ ಮಾಡ್ಕೊಂಡಿರೋದ್ರಿಂದ ಸೊ ಇವಾಗ ಡೈರೆಕ್ಟ್ ಆಗಿ ಅಂದ್ರೆ ಯಾವಾಗ ಬೇಕಾದ್ರೂ, ಅಂದ್ರೆ ಬಾತಮ್ ಫಾಸ್ಟ್ ಅಂತ ಅನ್ನೋದು ಒಂದು ಇದರಿಂದ ತಗೊಂಡ್ರೆ, ಬರ್ಬೇಕಾದ್ರೆ ಟಿಕೆಟ್ ತಗೊಬಿಟ್ರೆ ನಾವು ಯಾವಾಗ ಬೇಕಾದ್ರೂ ಹೋಗ್ಬೋದು. ಬಂದ್ಬಿಟ್ಟು ಟಕ್ ಅಂತ ಇಲ್ಲಿ ಇಳ್ದ್ಬಿಟ್ಟು ಈಗ ನೋಡ್ಬಿಟ್ಟು ತಿರ್ಗಾ ವಾಪಸ್ ಟಕ್ ಅಂತ ಹೋಗ್ಬಿಟ್ರು ಬೇಕಾದ್ರೆ ಹೋಗ್ಬೋದು. ಮತ್ತೆ ಇನ್ನ ಹದಿನೈದು ದಿನ ಬೇಕಾದ್ರೆ ಇಟ್ಬಿಟ್ಟು ಹೋಗ್ಬೋದು. ಒಂದ್ ತಿಂಗ್ಳ ಗಂಟ ಇರುತ್ತೆ ಆ ಟಿಕೆಟ್. ಸಖತ್ತಾಗಿತ್ತು ಆಫರು. ಅಂದ್ರೆ ಒಂದ್ಸಲ ತಗೊಂಡ್ರೆ ನಲ್ವತ್ತ ಎಂಟೇನೋ ಇರುತ್ತೆ, ನಲ್ವತ್ಮೂರು ನಲ್ವತ್ತೆಂಟು, ಆ ನಲ್ವತ್ಮೂರು ಡಾಲರ್ ಇರುತ್ತೆ. ಆ, ಇದು ಸಿಂಗಪೂರ್ ಡಾಲರು. ಎರಡು ಸಲ ತಗೊಂಡ್ರೆ ಸೆವೆಂಟಿ ತ್ರೀ ಡಾಲರ್ಸ್ ಇರುತ್ತೆ. ನಾನು ಯೂಟ್ಯೂಬಲ್ಲೆಲ್ಲ ವಿಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವ ಥರ ಹೋಗೋದು, ಏನು ಮಾಡೋದು, ಒಬ್ಬೊಬ್ಬರೇ ಹೋಗ್ಬೇಕಾದ್ರೆ ಸ್ಟ್ರಗಲ್ ಮಾಡುವಂಥವ್ರು ಯಾರಿಗಾದ್ರೂ ನೋಡಬೇಕು ಅಂತಂದರೆ ಈ ಥರ ವಿಡಿಯೋಗಳನ್ನ ನನ್ನ ಚಾನಲ್ನ ಫಾಲೋ ಮಾಡಿದ್ರೆ ನೀವು ಕೂಡ ಈಸಿಯಾಗಿ ಯಾವ್ಯಾವ ಲೋಕಲಲ್ಲಿ ಏನೇನು ಟ್ರಾವೆಲ್ ಮಾಡಬೇಕು ಅಂತ ಎಲ್ಲ ಈಸಿಯಾಗಿ ಗೊತ್ತಾಗುತ್ತೆ. Thank you so much.